ಪದ್ಮಲತಾ ಪ್ರಕರಣದಿಂದ ಇದರ ಆರಂಭ ಮಾಡ್ತಾ ಇದ್ದಾರೆ. ಅಲ್ಲ, ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಕಾಮ್ರೇಡ್ ಎಳಚಿತ್ತಾಯ ಕೆ ವಿ ರಾವ್ ಅವರನ್ನೇ ಜೀವಂತವಾಗಿ ಸುಡುವಂತ ಒಂದು ಪ್ರಯತ್ನ ಈ ಬೆಕ್ಕು ಮಾಡಿದೆ. ಇದಕ್ಕೆ ಸಾಕ್ಷಿಯಾಗಿರೋರು ಈಗಲೂ ಇದ್ದಾರೆ, ಜೀವಂತವಾಗಿದ್ದಾರೆ, ಈಗಲೂ ಸಾಕ್ಷ್ಯ ಹೇಳೋದಕ್ಕಿದ್ದಾರೆ ಅವರು. ಚಪ್ಪಲಿ ಅಂಗಡಿ ಇಟ್ಟಿದ್ರು, ಅವರು ಚಪ್ಪಲಿ ಅಂಗಡಿ ಒಳಗಡೆ ಇದ್ದಾರೆ ಅಂತೇಳಿ ಚಪ್ಪಲಿ ಅಂಗಡಿಗೆ ಬೆಂಕಿ ಬಿತ್ತು. ಅದೃಷ್ಟವಶಾತ್ ಅವರು ಚಪ್ಪಲಿ ಅಂಗಡಿ ಒಳಗಡೆ ಇರಲಿಲ್ಲ, ಸ್ವಲ್ಪ ಪಕ್ಕದಲ್ಲಿದ್ರು, ಬಚಾವಾದರು. ಇಂಥದ್ದು ಘಟನೆಗಳು ತುಂಬಾನೇ ನಡ್ಕೊಂಡು ಬಂದಿದ್ದಾವೆ. ಇದು ಒಂದು ರೀತಿಯ ವ್ಯವಸ್ಥಿತವಾದಂತಹ ಒಂದು ಕಾರ್ಯಾಚರಣೆ, ಇದೇನು ಸಾಮಾನ್ಯವಾದಂಥದ್ದಲ್ಲ ಇದು. ಅದರಲ್ಲಿ ಎಕಾನಮಿ ಇದೆ, ಪೊಲಿಟಿಕ್ಸ್ ಇದೆ, ಶಿಕ್ಷಣ ಲಾಬಿ ಇದೆ, ಬೇಕಾದ ಭೂಮಿ ಎಲ್ಲ. ಎಳಚಿತ್ತಾಯ ಅವರು ಭೂಮಿ ಹೋರಾಟಗಾರರು, ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡರು, ಸಿ ಪಿ I M ಪಕ್ಷದ ಮುಖಂಡರು, ಭೂಮಿ ಹೋರಾಟ ಮಾಡ್ತಾ ಇದ್ದಂಥವ್ರು. ಅದೇ ಕಾರಣ, ಆ ಕಾರಣಕ್ಕಾಗಿಯೇ ಅವ್ರ ಮೇಲೆ ಆ ರೀತಿಯ ಒಂದು ನಡೀತು ನಡೀತು. ಸೊ ನಮ್ಮ ಪ್ರಶ್ನೆ ಇವಾಗ ಏನಪ್ಪಾ ಅಂದ್ರೆ, ನಿರ್ದಿಷ್ಟವಾಗಿ ಈ ಈಗ ಈ ದೂರುಗಳನ್ನ ಹೇಳ್ಕೊಂಡು ಹಲವಾರು ಜನ ಏನ್ ಬರ್ತಾ ಇದಾರೆ, ಹೊಸ ಹೊಸ ಪ್ರಕರಣಗಳು ನಮ್ಮ ಗಮನಕ್ಕೆ ಬರ್ತಾ ಇದೆ. ಅವರು ಹೆದರ್ಕೊಳ್ಳಾರ್ದಂಗೆ, ಈಗ ಹೆದರಿಕೆ ಮತ್ತೆ ಶುರು ಆಗಿರ್ಬೋದು ಹಲವಾರು ಜನಕ್ಕೆ, ಅವರಿಗೆ ಯಾವ ರೀತಿಯ ಧೈರ್ಯವನ್ನು ನಾವು ಸ್ವತಂತ್ರ ಮಾಧ್ಯಮ ಆಗಿ ನಾವು ಕೊಡುವುದಕ್ಕೆ ಸಾಧ್ಯ, ಯಾ ಯಾವ ರೀತಿಯಲ್ಲಿ ಅವರು ದೂರನ್ನ ದಾಖಲಿಸುವ ಹಾಗೆ ಸಾಕ್ಷ್ಯವನ್ನ ಕೊಡುವ ರೀತಿಯಲ್ಲಿ ಯಾವ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ನಿರ್ದಿಷ್ಟ ಕಾರ್ಯಯೋಜನೆಯನ್ನ ನಾವು ಮಾಧ್ಯಮದವರು ಅದನ್ನ ಮಾಡ್ಲಿಕ್ಕೆ ಸಾಧ್ಯನಾ? ನಾನು ಬರೀ ಮಾಧ್ಯಮ ಆಗಿರ್ಬೇಕಾಗಿಲ್ಲ, ಒಂದು ನ್ಯಾಯಕ್ಕಾಗಿ ಒಂದು ಆಕ್ಟಿವಿಸ್ಟ್ ರೋಲ್ ಅನ್ನು ಕೂಡ ಪ್ಲೇ ಮಾಡಬೇಕು ಅಂತೇಳಿ ನನಗನ್ಸುತ್ತೆ. ಆ ಕೆಲಸವನ್ನು ಮಾಡಬೇಕು, ಮಾಧ್ಯಮ ಆಗಿ ಮಾಡಬೇಕು, ಆಕ್ಟಿವಿಸ್ಟ್ಗಳಾಗಿ. ನಾನು ಪತ್ರಕರ್ತನೂ ಹೌದು, ಸಾಮಾಜಿಕ ಕಾರ್ಯಕರ್ತನೂ ಹೌದು.
ಇವತ್ತು ಏನಾಗಿದೆ ಅಂತ ಹೇಳ್ತಿದ್ದಾನೆ ಅಂತನ್ನುವಾಗ ಸತ್ಯವನ್ನು ಹುಡುಕಿ ತೆಗೆಯುವಾಗ ಯಾಕೆ ಭಯ ಅಂತ ಹೇಳಿ ನಮ್ಗೆ ನಾವು ತಪ್ಪು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಇವ್ರು ಯಾವುದೇ ರೀತಿಯ ತನಿಖೆ ಮಾಡ್ಲಿ ಅಂತೇಳಿ ಸುಮ್ಮನೆ ಇರ್ಬೇಕಾಗಿತ್ತು. ಬಟ್ ಅದು ಇವತ್ತು ಯಾಕೆ ಆ ರೀತಿಯಾಗಿ ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ದಾಳಿಗಳನ್ನ ಮಾಡೋದು, ಫೋಟೋಗಳು ತೆಗೆಯಂತವ್ರ ಮೇಲೆ ಅವ್ರಿಗೆ ಹಲ್ಲೆಗಳು ಮಾಡಿ ಕ್ಯಾಮ್ರಾ ಹೊಡೆದು ಹಾಕೋದು, ಬೆದರಿಕೆ ಹಾಕೋದು ಅನ್ನೋವಾಗ ಅದ್ರ ಹಿಂದೆ ಇವತ್ತು ಅಡಗಿದೆ ಸತ್ಯ ಅಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗಾಗಿ ಈ ಸತ್ಯ ಹೊರ ಬರುವವರೆಗೂ ಕೂಡ ಇಲ್ಲಿ ಮಾಧ್ಯಮದ ಮಿತ್ರರಾಗ್ಲಿ ಯಾರ ಮೇಲೆ ಆದ್ರೂ ಕೂಡ ಎಲ್ಲರೂ ಕೂಡ ಒಗ್ಗರಲಿಂದ ಅದನ್ನ ಪ್ರತಿಭಟಿಸೋಣ. ಆ ನ್ಯಾಯ ಸಿಗೋವರೆಗೂ ಕೂಡ ಯಾರು ನಮ್ಮನೆ ಹೆಣ್ಮಕ್ಳು ಕಾಣೆಯಾಗಿದ್ದಾರೆ, ಆ ತಾಯಿ ಅಂತ ಇವತ್ತು ಹುಡುಕಿ ಹುಡುಕಿ ಬರ್ತಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಕಾನ್ಫರೆನ್ಸ್ ಆಗುವಾಗ್ಲೂ ಕೂಡ ಈ ರೀತಿಯಾಗಿ ಒಬ್ಬ ಹೆಣ್ಮಗಳು ಬಂದು ನಮ್ಮ ಹತ್ರ ಹೇಳ್ಕೊಂಡಿದ್ರು. ಅದು ಓಪನ್ ಆಗಿ ಹೇಳಿದ್ರು ನಮ್ಗೆ ಜೀವಕ್ಕೆ ಭಯ ಅಂತ ಹೇಳಿ. ಆ ರೀತಿಯಾದಂತ ಘಟನೆಗಳು ಸಾಕಷ್ಟು ಇದೆ. ಹಾಗಾಗಿ ಇದು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಫೇಸ್ ಮಾಡಿದೆ ಆದ್ರೆ ಹುಡುಕಿ ಜನ ನಮ್ಮ ಹತ್ರ ಬರ್ತಾರೆ, ಅಲ್ಲಿರುವ ಸತ್ಯವನ್ನ ನಾವು ಹೊರ ತೆಗಿಲಿಕ್ಕೆ ಆಗ್ತದೆ. ನಾವೆಲ್ಲರೂ ಕೂಡ ಮಾಡ್ತಾ ಇರೋದು ಸತ್ಯದ ಪರವಾಗಿ ಅಷ್ಟೇ ಬಿಟ್ರೆ ಧರ್ಮಸ್ಥಳದ ಬಗ್ಗೆ ಅಲ್ಲ. ಸುಮ್ನೆ ಇವ್ರು ಇವ್ರು ಬಚಾವ್ ಆಗ್ಲಿಕ್ಕೆ ಅದಕ್ಕೆ ಪ್ರಾವಿತಂತೆ ಹಾಳಾಗ್ತಿದೆ ಹಾಳಾಗ್ತಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾವು ಅವಕಾಶವನ್ನ ಕೊಡದಿರ ಎಲ್ಲರೂ ಕೂಡ ಹೋರಾಟವನ್ನ ಮಾಡೋ ಇದನ್ನ ಸೀರಿಯಸ್ ಆಗಿ ನಾವು ಕೂಡ ಖಂಡಿಸ್ತೀವಿ. ಈ ಏನ್ ನಿನ್ನೆ ಆಗಿರುವಂತ ದಾಳಿಯನ್ನ ಇನ್ನು ಮುಂದೆ ಯಾರಿಗೂ ಆದ್ರೂ ಕೂಡ ನಾವು ಬಿಡೋದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಅವರಿಗೆ ತಲುಪಿಸೋಣ.
ನಾಲ್ಕು ಜನ ಪತ್ರಕರ್ತ ಮಿತ್ರರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಆದ್ರೆ ಆ ಜಾಗಕ್ಕೆ ನಾಲ್ಕು ಸಾವಿರ ಜನ ಹೋಗ್ಬೇಕಾದಂತ ಅನಿವಾರ್ಯತೆ ಬೀಳುತ್ತೆ.
ಗೂಂಡಾಗಳ ದಾಳಿ ದಾಳಿಯ ಮೂಲಕ ಈ ಶಕ್ತಿಗಳೇನಿದಾವೆ, ಯಾವ ಶಕ್ತಿ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಅದು ನಮಗೆಲ್ಲರಿಗೂ ಈ ನಾಗರಿಕ ಸಮಾಜಕ್ಕೆ, ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇರತಕ್ಕಂಥ ಎಲ್ಲರಿಗೂ, ಅದಕ್ಕೂ ಮೀರಿ ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಒಂದು ಸವಾಲನ್ನು ಹೊಡ್ಡಿದ್ದಾರೆ. ಯಾವ ತರ ಸವಾಲು? ಅಲ್ಲಿ ಮೀಡಿಯಾಗಳು ಬೀಡು ಬಿಟ್ಟಿದ್ದಾವೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮೀಡಿಯಾಗಳಲ್ಲಿ ನಿಂತ್ಕೊಂಡಿದ್ದಾವೆ, ಪೊಲೀಸ್ ತುಕಡಿಗಳಿದ್ದಾವೆ, ಉನ್ನತ ಪೊಲೀಸ್ ಅಧಿಕಾರಿಗಳು ಬೀಡ್ಬಿಟ್ಟಿದ್ದಾರೆ, ಮಾಸ್ ಸಪೋರ್ಟ್ ಇದೆ. ನೀವ್ ಯಾವ ಏನಿದ್ರು ಏನಾದ್ರೂ ಇದ್ರೆ ಇದ್ಕೊಳ್ರಯ್ಯ, ನಮ್ದೇನು ಮಾಡ್ಕೊಳಕ್ಕಾಗಲ್ಲ, ನಾವು ಇದನ್ನ ಮಾಡೋರೆ. ಅವರ ದಾಷ್ಟ್ಯ, ಅವರ ಗ್ಯಾಂಗ್ನ, ಅವರ ಬಾಡಿ ಲ್ಯಾಂಗ್ವೇಜ್, ಅವ್ರು ಯಾವ ರೀತಿ ವರ್ತಿಸ್ತಾ ಇದ್ರು ಅಂತ ನೀವು ನೋಡ್ಬೇಕು. ಇಷ್ಟೆಲ್ಲ ಪೊಲೀಸ್ ತುಕಡಿಗಳು ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿರ್ತಕ್ಕಂಥ ಇಂತಹ ಒಂದು ಎಲ್ಲರೂ ಮೆಚ್ಚಿ ಕೊಂಡಾಡಿ ಚಪ್ಪಾಳೆ ತಟ್ತಾ ಇರ್ತಕ್ಕಂಥ ಎಸ್ ಐ ಟಿ ಅದರ ಅಧಿಕಾರಿಗಳು ಬಿಡ್ಬಿಟ್ಟಿದ್ದಾರೆ. ಮಾಧ್ಯಮಗಳೆಲ್ಲ ಅಲ್ಲೇ. ಇಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ದಾಳಿಯನ್ನು ಮಾಡ್ತಾರೆ ಅಂತಂದ್ರೆ ಅವರು ಈ ವ್ಯವಸ್ಥೆಗೆ, ಈ ಸರ್ಕಾರಕ್ಕೆ ಸವಾಲಾಗ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಒಳ್ಳೆ ಎಸ್ ಐ ಟಿ ಮಾಡಿದ್ದಾರೆ, ಇದರಲ್ಲೇನು ನ್ಯಾಯ ಸಿಗುತ್ತೆ ಅಂತ. ಆದ್ರೆ ಅವರು ನಿಮಗೆ ಸವಾಲಾಗ್ತಾ ಇದ್ದಾರೆ, ದಯವಿಟ್ಟು ಗಮನಿಸಿ. ಈ ಒಂದು ಮೆಸೇಜ್ ಅನ್ನು ನಾವು ಬಹಳ ಗಟ್ಟಿಯಾಗಿ ನಾವು ಹೇಳ್ಬೇಕಾಗುತ್ತೆ. ಅವ್ರು ಸವಾಲಾಗ್ತಾರೆ.
ಸ್ಟ್ಯಾನ್ಲಿ ಅವರು ಹೋದಾಗ ಕೂಡ ಅದು ಮಿಷನರಿ, ಕ್ರಿಶ್ಚಿಯನ್ ಫಂಡು, ಅದು ಇದು ಕತೆಗಳು ಸುಮಾರು ತಂದುಬಿಟ್ರು. ಆದ್ರೆ ಜನ ಅದನ್ನು ತಗೊಳ್ಳಿಲ್ಲ. ಸ್ಟ್ಯಾನ್ಲಿ ಅವ್ರನ್ನ ಅವ್ರ ನಾಯಕರು ಅಂತ ಪರಿಗಣಿಸಿದ್ರು. ಅದೇ ಜನ, ಅದೇ ಕೇಸರಿ ಶಾ ಅಲ್ಲಿ ಕಾಮೆಂಟ್ಗಳು ನೋಡ್ಬೇಕಿತ್ತು. ಅವರ ಭಾಷಣವನ್ನು ಎಷ್ಟು ಎಂಜಾಯ್ ಮಾಡ್ತಾ ಇದ್ರು, ಇವ್ರ ಹತ್ರ ಬಂದು ಕೈ ಕುಲುಕ್ತಾ ಇದ್ರು, ಬಹಳ ಚಂದ ಮಾತಾಡಿದ್ರು ಸರ್ ಅಂತ ಹೇಳ್ತಾ ಇದ್ರು. ಇದಕ್ಕೆಲ್ಲ ನಾವೆಲ್ಲ ಸಾಕ್ಷಿ. ಅವ್ರು ಈ ಈ ಸ್ಟೋರೀಸ್ನ ತಗೊಳ್ಳಿಲ್ಲ. ನ್ಯಾಯದ ಪರವಾಗಿ ಮಾತಾಡ್ತಾರೆ, ನೀವು ಅನ್ಯಾಯದ ಪರವಾಗಿ ಮಾತಾಡ, ಅವ್ರ ಲೀಡರ್ಗಳನ್ನ ಪ್ರಶ್ನೆ ಮಾಡಿದ್ರು. ಈಗ ನಂತರದಲ್ಲಿ ಸಮೀರ್ನ ಕೇಸ್ ಬಂದ ನಂತರದಲ್ಲಿ ಸಮೀರ್ನ ವಿಡಿಯೋ ಅದು ಹಿಸ್ಟ್ರಿ ಕ್ರಿಯೇಟ್ ಮಾಡಿಬಿಟ್ರು. ಸಮೀರ್ ಒಬ್ಬ ಮುಸ್ಲಿಂ ಅಂತ ಪತ್ತೆ ಮಾಡಿ ಹಿಂದೂ ಮುಸ್ಲಿಂ ಕ್ರಿಯೇಟ್ ಮಾಡ್ಲಿಕ್ಕೆ ಅವತ್ತಿಂದ ಕೂಡ ಇವತ್ತಿನವರೆಗೂ ಏನೆಲ್ಲ ಪ್ರಯತ್ನ ಮಾಡ್ತಾರೆ, ಅದು ಯಾವ ಕಾರಣಕ್ಕೂ ಟೇಕಪ್ ಆಗ್ತಾ ಇಲ್ಲ, ಆ ಟೇಕಪ್ ಆಗಲ್ಲ. This is the fact. ಅವ್ರಿಗೆ ಕಷ್ಟ ಆಗ್ಬಿಟ್ಟಿದೆ. ಹಾಗಾಗಿ ಅವ್ರು ಏನೇನೋ ಹೊಸ ಹೊಸ ಕಥೆಗಳು ಕೊಟ್ಟರು. ಕೋರ್ಟ್ ಮೂಲಕ ಈಗ ಆಲ್ರೆಡಿ ಎಲ್ಲರೂ ಹೇಳಿದಾಗೆ ಕೋರ್ಟ್ ಮೂಲಕ ಇದನ್ನು ನಿಯಂತ್ರಣ ಮಾಡ್ಲಿಕ್ಕೆ ನೋಡಿದ್ರು, ಇನ್ನೇನೆಲ್ಲ ಪ್ರಯತ್ನಗಳು ಮಾಡಿದ್ರು, ಅವು ನಿಧಾನವಾಗಿ ಒಂದೊಂದೇ ಒಂದೊಂದೇ ಅಸ್ತ್ರ ಆಗ್ತಾ ಫೇಲ್ ಆಗ್ತಾ ಇದೆ. ಎಸ್ ಐ ಟಿ ತರದ ತನಿಖೆ ಆಗಲ್ಲ ಅಂತ ಅನ್ಕೊಂಡಿದ್ರು, ಯಾಕೆಂದ್ರೆ ಸಿದ್ದರಾಮಯ್ಯ ಅದಕ್ಕೆ ಆಸಕ್ತಿ ಇಲ್ಲ ಅಂತ. ನಿನ್ನೆ ಒಂದು ಮುಖ್ಯವಾದ ಚಾನಲ್ ಅಲ್ಲಿ ಒಬ್ಬ ಪುಣ್ಯಾತ್ಮ ಹೇಳ್ತಾ ಇದ್ದ, ಯಾವುದೇ ತರದ ಆಸಕ್ತಿ ಇಲ್ಲದಂತ ಸಿದ್ದರಾಮಯ್ಯನವರು ಈ ಒಂದು ರೀತಿ ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ತಮಿಳುನಾಡಿನ ಒಬ್ಬ ಶಾಸಕ ಇದರಿಂದ ಇದ್ದಾನೆ ಅಂತ ಒಂದು ಹೊಸ ಕತೆ ಕೊಟ್ಟ. ಇದು ಹೊಸ ಕತೆ.
ಯೂಟ್ಯೂಬರ್ಸ್ ಮೇಲೆ ನಡೆದಂತಹ ಹಲ್ಲೆ ಅಂತ ನನಗೆ ಅನಿಸುತ್ತೆ.
ಅಂದ್ರೆ ಅನುಭೂತಿ ಇರುವಂತವ್ರಿಗೆಲ್ರಿಗೂ ಕೂಡ ಅನಿಸ್ಬೇಕಾಗಿರೋದು ನನ್ನ ಮೇಲೇನೆ ಅದು ಹಲ್ಲೆ ಆಗ್ಬೇಕಾಗಿದೆ. ನನ್ನನ್ನೇ ಡೈರೆಕ್ಟ್ ಆಗಿ ಗುರಿಯಾಗಿರಿಸಿದ್ದಾರೆ ಯೂಟ್ಯೂಬರ್ಸ್. ಯಾಕೆಂದ್ರೆ ನಮ್ಮ ಮುಖವಾಣಿ ಇವತ್ತು ಯೂಟ್ಯೂಬ್. ನಾನೇನಾದ್ರೂ ಹೇಳ್ಬೇಕಾದ್ರೆ ಅಲ್ಲೆಲ್ಲೋ ನಿಂತು ಒದರಿದ್ರೆ ಯಾರಿಗೋ ಕೇಳಿಸಲ್ಲ, ಯೂಟ್ಯೂಬ್ಗಳ ಮೂಲಕನೇ ನಾನು ಮಾತಾಡ್ತೀನಿ. ನನ್ನ ನಿಜವಾದ ಆಶಯ, ನನ್ನ ನಿಜವಾದ ಕಾಳಜಿ, ನನ್ನ ನಿಜವಾದಂತಹ ಬದ್ಧತೆಗಳನ್ನೆಲ್ಲವನ್ನೂ ಕೂಡ ಇವತ್ತು ಸಮಗ್ರ ಜನರಿಗೆ ತಗೊಂಡು ಹೋಗ್ತಾ ಇರುವಂಥದ್ದು ಯೂಟ್ಯೂಬರ್ ಆಗಿರೋದ್ರಿಂದ ಅವರೆಲ್ಲೇ ಇರಲಿ, ಅವರೆಲ್ಲರೂ ಕೂಡ ನಮ್ಮ ಮನೆಯ ಸದಸ್ಯರು ಅಂತಲೇ ನಾವು ಭಾವಿಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸ್ವಾರ್ಥ ಇಲ್ಲ. ಆದ್ರೆ ಇವತ್ತು ಅವರು ನೇರವಾಗಿ ನಮ್ಮನ್ನೇ ಗುರಿಯಾಗಿರಿಸ್ತಾ ಇದ್ದಾರೆ. ಅನ್ಫಾರ್ಚುನೇಟ್ಲಿ ಯೂಟ್ಯೂಬರ್ಸ್ ಮೊಟ್ಟ ಮೊದಲಿಗೆ ಸಿಕ್ಕಾಕೊಳ್ತಾ ಇದ್ದಾರೆ. ಅದ್ರ ಮೂಲಕ ನಮಗೆ ಒಂದು ಕೆಟ್ಟ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ. ನಾನು ಬಹಳ ವೈಯಕ್ತಿಕವಾಗಿ ಈ ನೋ ಈ ಒಂದು ದಾಳಿಯನ್ನ ಅನು ಅನುಸಂಧಾನ ಮಾಡ್ತಾ ಬಂದಂತ ಮುರುಘಾ ಮಠದ ಕೇಸ್ ಆಗ್ಬೋದು ಅಥವಾ ಧರ್ಮಸ್ಥಳದ ಪ್ರಕರಣ ಆಗ್ಬೋದು, ಇದರಲ್ಲಿ ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ನನಗೊಂದು ಈ ಹೆಸರಿನ ಒಂದು ಕಿರೀಟ ಇದೆ, ಅದನ್ನ ಇಟ್ಕೋತಾರೆ. ಅದ್ರ ಹಿಂದೆ ಬೇರೆ ಏನೂ ಇಲ್ದಿದ್ರು ಕೂಡ, ನಾವೆಲ್ಲವನ್ನು ಕಿತ್ತು ಹೋಗಿ ಬಂದಿದ್ರು ಕೂಡ ಜನ ಒಪ್ಕೊಳ್ತಾ ಇಲ್ಲ ನೀನು ಅದೇ ಅಂತ ಅಂತಾರೆ, ಒಳ್ಳೇದೇ ಅದು. ಆದ್ರೆ ಅದನ್ನ ಇಟ್ಕೊಂಡು ಬೆದರಿಸುವಂಥದ್ದು ಎದುರಿಸುವಂಥದ್ದು ಮಾಡ್ತಾನೆ ಬರ್ತಾರೆ. ಹಾಗಾಗಿ ಇಲ್ಲಿ ತೆಗೆದುಕೊಳ್ಳುವಂತಹ ಎಲ್ಲ ಖಂಡನ ನಿರ್ಣಯಗಳು, ನನ್ನ ಒಂದೇ ಒಂದು ಪ್ರಾರ್ಥನೆ, ಅದು ಸಂವಿಧಾನಾತ್ಮಕವಾಗಿರಲಿ. ಜೊತೆಯಲ್ಲಿ ಖಂಡನಾ ನಿರ್ಣಯದಲ್ಲಿ ಇವತ್ತು ಈ ಒಂದು ಚಳುವಳಿ, ಇದೊಂದು ಹೋರಾಟ ಹಳಿ ತಪ್ಪದ ಹಾಗೆ ನಾವು ಒಂದು ರಾಜ್ಯ ಮಟ್ಟದ ಒಂದು ಹೋರಾಟದ ಸಮಿತಿ ಮಾಡುವಂಥದ್ದು ಬಹಳ ಸೂಕ್ತ ಅಂತ ಅನ್ಸುತ್ತೆ. ಮೂಲೆ ಮೂಲೆಯಲ್ಲಿ ಎಲ್ಲರೂ ಕೂಡ ಹೋರಾಟಗಳನ್ನ ಮಾಡ್ತಾನೆ ಇರ್ತಾರೆ. ಬೈಕ್ ಬಂದಿದ್ದೆಲ್ಲ ನಾವು ಮಾತಾಡ್ಲಿಕ್ಕೆ ಬರೋದಿಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದು ಅಷ್ಟೇ, ಯಾರೋ ಮಾಡುವ ಸಣ್ಣ ಸಣ್ಣ ತಪ್ಪುಗಳಿಗೆ ಇನ್ಯಾರ್ಯಾರೋ ಬಲಿ ಆಗ್ತಾ ಇರ್ತಾರೆ. ಯೂಟ್ಯೂಬರ್ಸ್ ಆಗ್ಬೋದು, ಮಾಧ್ಯಮದವರು ಆಗ್ಬೋದು, ಹೋರಾಟಗಾರರೇ ಆಗ್ಬೋದು. ನಾವು ಕೂಡ ಸಂವಿಧಾನದ ಕೆಳಗೇನೆ ಇರೋರು. ನಮಗೆ ಸಂವಿಧಾನಬದ್ಧವಾಗಿ ಮಾತಾಡುವಂತಹ ಕಲೆ ಗೊತ್ತಿರಬೇಕು, ಮಾತುಗಳು ಗೊತ್ತಿರಬೇಕು. ನಾವು ಒಬ್ಬರನ್ನ ಜರಿಬೇಕಾದ್ರೆ ಪಾರ್ಲಿಮೆಂಟರಿ ವರ್ಡ್ಗಳು ನಮ್ಗೆ ಯಾಕೆ ಬಾಯಲ್ಲಿ ಬರಲ್ಲ, ಅದು ಬಹಳ ಮುಖ್ಯ. ಬಹುಶಃ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಕಮ್ಮಟ ಮಾಡೋದೇ ಆಗಲಿ, ಹೋರಾಟಗಾರರಿಗೆ ಭಾಷೆ ಕಲಿಸುವಂಥದ್ದು, ಯೂಟ್ಯೂಬರ್ಗಳಿಗೆ ಮತ್ತೆ ಮಾಧ್ಯಮದವರಿಗೆ ಭಾಷೆ ಕಲಿಸ್ಕೊಡುವಂಥದ್ದನ್ನ ಕಾಳಜಿಯಿಂದ, ನಾನು ಇದು ಯಾವುದೇ ಕೆಟ್ಟ ಆ, ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಂಡು ಹೇಳ್ತಿಲ್ಲ. ನೋವು ನೋಯುತ್ತೆ. ಒಂದು ಮನೆಯಲ್ಲಿ ಯಾರಾದ್ರೂ ಒಬ್ರು ಕೆಟ್ಟ ಪದಗಳನ್ನ ಬಳಸ್ತಾ ಇದ್ದೀವಿ ಅಂತಂದ್ರೆ ಎಲ್ಲ ಸದಸ್ಯರು ನೋವು ಆಗುತ್ತೆ.
ಮತ್ತೆ ಈಗ ಒಂದು ಈ ಹೋರಾಟದ ಸಂಪೂರ್ಣ ಅಧ್ಯಯನವನ್ನ ನಾವು ಮಾಡಲಿಲ್ಲ ಅಂತಂದ್ರೆ ನಮಗೆ ನಿರೀಕ್ಷಿತ ಫಲಿತಾಂಶ ಬರೋದು ತುಂಬಾ ಕಷ್ಟ ಸರ್. ಈ ಸಂಪೂರ್ಣ ನಡೆದು ಬಂದಂತ ದಾರಿಯನ್ನ ನಾವು ಒಂದು ವಿಶ್ಲೇಷಣೆ ಮಾಡುವಂಥದ್ದು, ಎಲ್ಲೆಲ್ಲಿ ಕರೆಕ್ಷನ್ಸ್ ಮಾಡಬೇಕು, ಆ ಕರೆಕ್ಷನ್ಸ್ ನ ಮಾಡ್ತಾ ಕಾನೂನಾತ್ಮಕವಾದಂತಹ ವಿಚಾರಗಳಿಗೆ ಹೆಚ್ಚು ಮಹತ್ವ ಕೊಟ್ಕೊಂಡು ಹೋಗುವಂಥದ್ದು ಮಾಡದೆ ಹೋದ್ರೆ ಸೌಜನ್ಯಳ ನ್ಯಾಯ ತುಂಬಾ ಗಗನ ಕುಸುಮ ಆಗ್ತಾ ಹೋಗುವಂಥದ್ದು ಆಗ್ತದೆ. ಇವೆಲ್ಲವೂ ಸರಿಯೇ. ಜನರು ಬಹಳ ರೋಮಾಂಚನಗೊಳ್ತಾರೆ, ಜನ ಬಹಳ ಇನ್ಸ್ಟೆಂಟ್ ಆಗಿ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ, ಎಲ್ಲ ಸರಿ. ಆದ್ರೆ ಕೊನೆಗೆ ನಾವು ಸಂವಿಧಾನಾತ್ಮಕವಾದಂತಹ ನ್ಯಾಯವನ್ನ ಕೊಡಿಸ್ಲಿಕ್ಕೆ ಆಗ್ತದ ಅಂತ ಹೇಳುವಂಥದ್ದು ನಾವು ಯೋಚನೆ ಮಾಡ್ಬೇಕು. ಎಲ್ಲೋ ಒಂದ್ ಕಡೆ ಇವತ್ತು ಒಂದು ಆಶಾಕಿರಣ ಯಾವತ್ತೋ ಪ್ರಾರಂಭವಾದಂತಹ, ಹಿರಿಯರು ಯಾರೋ ಹೇಳ್ದ ಹಾಗೆ ಸಿಕ್ಸ್ಟೀಸ್ ಅಲ್ಲಿ ಪ್ರಾರಂಭವಾದಂತಹ ಈ ಅತ್ಯಾಚಾರಗಳು, ಹತ್ಯೆಗಳು ಇವತ್ತು ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ನಿಲ್ತಾ ಇದ್ದಾವೆ. ಜನ ಇವತ್ತು ಮಾತಾಡ್ತಾ ಇದ್ದಾರೆ. ಬಿಳಿ ವಸ್ತ್ರಗಳು ಎಷ್ಟು ದಿನಗಳು ಮುಚ್ಚಿಟ್ಟಿದ್ದುವ ತಮ್ಮ ಕಪ್ಪು ಕಲೆಗಳು ಎಲ್ಲವನ್ನು ಕೂಡ ಅವರವರಾಗಿನೇ ಅವರವರಾಗಿನೇ ಅದನ್ನ ಬಹಿರಂಗಗೊಳಿಸ್ತಾ ಇದ್ದಾರೆ. ನಮ್ಮ ಜನ ಏನ್ ಬೇಕಾದ್ರೂ ಮಾಡ್ಯಾರು, ನಮ್ಮ ಜನ ಏನ್ ಬೇಕಾದ್ರೂ, ನಮ್ಮ ಬೆಂಬಲಿಗರು, ನಮ್ಮ ಅಭಿಮಾನಿಗಳು ಏನ್ ಬೇಕಾದ್ರೂ ಮಾಡ್ತಾರೆ, ನಾವೇ ಅವರನ್ನ ತಡೆ ಹಿಡಿದಿದ್ದೀವಿ. ಇದು ಅಂತವರಿಂದ ಬರ್ತಿರುವಂತ ಮಾತು. ಇನ್ನೊಂದ್ ಕಡೆ ಇನ್ನೊಬ್ಬ ಭೂಪ ಮಾತಾಡ್ತಾ ಇದ್ದ, ನಾನು ಸಂಧಾನಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ. ಇವೆಲ್ಲವೂ ಕೂಡ ಅವರ ನಿಜವಾದಂತಹ ಮುಖವಾಡಗಳು. ಇದು ಇಂತಹ ಧರ್ಮದಲ್ಲಿ, ಎಲ್ಲ ಧರ್ಮದಲ್ಲಿರುವಂತಹ, ಎಲ್ಲ ಶಕ್ತಿ ಕೇಂದ್ರದಲ್ಲಿರುವಂತಹ ಅವ್ರ ಪಾದ್ರಿಗಳಾಗ್ಬೋದು, ಮುಲ್ಲಾಗಳಾಗ್ಬೋದು, ಶರಣರಾಗ್ಬೋದು, ಮಠಾಧೀಶರಾಗ್ಬೋದು, ದಣಿಗಳಾಗ್ಬೋದು, ಧರ್ಮಾಧಿಕಾರಿಗಳಾಗ್ಬೋದು, ಇವತ್ತು ಅವರು ಯಾರು ಅವರಾಗಿ ಉಳಿದಿಲ್ಲ. ಇದು ಅರ್ಥ ಮಾಡ್ಕೊಳ್ಳೋದ ಆಗದಿರುವಂತಹ ಸ್ಥಿತಿಯಲ್ಲಿ ಯಾವ ಒಬ್ಬ ಪ್ರಜೆಯೂ ಉಳಿದಿಲ್ಲ. ಆದ್ರೂ ಕೂಡ ಮೂಢಾತ್ಮರಾಗಿ ನಾವು ಅದನ್ನ ಫಾಲೋ ಮಾಡೋದಾಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಒಂದು ಸ್ಪಷ್ಟವಾದಂಥ ಹೆಜ್ಜೆಯನ್ನ ಇಡುವಲ್ಲಿ ಮತ್ತೆ ಸಂವಿಧಾನಬದ್ಧವಾದಂಥ, ಜಾತ್ಯತೀತವಾದಂಥ, ಧರ್ಮಾತೀತವಾದಂತಹ ಒಂದು ಚಳುವಳಿ ರೂಪಿಸುವ ಕಡೆ ಯಾರಾದರೂ ಒಂದು ಸಮಿತಿ ಮುಂಚೂಣಿಯಲ್ಲಿ ನಿಂತು ದಾರಿ ತೋರಿಸುವಂಥದ್ದಾಗಬೇಕು. ಇಂತಹದೇ ಯೂಟ್ಯೂಬ್ಗಳಿಗೂ ಕೂಡ ಹೋಗುವಂಥದ್ದಾಗಬೇಕು. ಇವು ಯೂಟ್ಯೂಬ್ಗೂ ಕೂಡ ಹೋಗುವಂತ ಹೋಗುವಂಥದ್ದು ಆಗಬಾರ್ದು, ಅರ್ಹತೆಗಳಿಲ್ಲ ಅನ್ನುವಂಥದ್ದನ್ನ ಒಂದು ಎಡಿಟಿಂಗ್ ಅಥವಾ ಒಂದು ಸೆನ್ಸಾರ್ ಬೋರ್ಡ್ ರೀತಿಯಲ್ಲಿ ಇರುವಂತದ್ದು ಆಗ್ಬೇಕು. ಯಾರೋ ಒಬ್ರು ಹೇಳ್ಬಿಡ್ತಾರೆ. ಎಷ್ಟೊಂದು ದೊಡ್ಡ ಅನಾಹುತಗಳು ಮಾಡಿದ್ದಾರೆ ಅಂತಂದ್ರೆ, ನಾನು ಅದೇ ಒಂದು ಸಂದರ್ಭದಲ್ಲಿ ಒಂದು ಪ್ರಾರಂಭದ ದಿನದಲ್ಲಿ ಹೇಳಿದ್ದೆ, ನೂರಾರು ವಿಚಾರಗಳನ್ನ ತರಬೇಡ್ರಿ, ಫೋಕಸ್ ಆಫ್ ಸೌಜನ್ಯ ಇಶ್ಯೂ, ಒಂದೇ ಇಶ್ಯೂ ಬಗ್ಗೆ ಎಲ್ಲರೂ ಕೂಡ ಮಾತಾಡೋಣ, ಒಬ್ಬ ಬೇಟೆಗಾರನಿಗೆ ಇರಬೇಕಾದಂತಹ ಗುರಿ ಇರಬೇಕು ಅಂತ ಹೇಳಿದನ್ನ ಹಂದಿ ಹೊಡೆದಂಗೆ ಹೊಡಿಬೇಕು ಅಂತ ಹೇಳ್ದ ಆತ ಅಂತ ಹೇಳ್ಬಿಟ್ಟು ಹಬ್ಬಿಸ್ಬಿಟ್ಟಿದ್ರು. ಅದನ್ನು ಮಾಡಿದವರು ನಮ್ಮ ಮಾಧ್ಯಮದವರೇ ಆಗಿದ್ದಾರೆ. ಹಾಗಾಗಿ ಇದು ಅನಾಹುತಗಳಿಗೂ ಕೂಡ ಸೃಷ್ಟಿಯಾಗುತ್ತೆ. ನಮ್ಮ ವಿಚಾರ ಮಾತ್ರ ತಗೊಂಡೋಗಲ್ಲ, ನಮ್ಮ ಬುಡಕ್ಕೆ ಬಾಂಬ್ ತಂದು ಇಡುವಂತ ಕೆಲಸಗಳನ್ನು ಕೂಡ ಮಾಧ್ಯಮಗಳು ಮಾಡ್ಬಿಡ್ತವೆ. ಹಾಗಾಗಿ ಒಂದು ಮಾಧ್ಯಮದ ಎಥಿಕ್ಸ್ ಅಂತ ಒಬ್ಬ ಜರ್ನಲಿಸಮ್ ಅಲ್ಲಿ ಇದ್ದಂಥವನಾಗಿ ಹೇಳ್ತಾ ಇರೋದು, ಒಂದು ಎಥಿಕ್ಸ್ ಅಂತ ನಾವು ಫಾಲೋ ಮಾಡುವಂಥದ್ದು, ಮತ್ತೆ ಅಲ್ಲಿಯ ಒಂದು ಘನತೆಯನ್ನು ಉಳಿಸುವಂಥದ್ದು, ಆ ಮಾಧ್ಯಮದ ಘನತೆಯನ್ನು ಉಳಿಸುವಂತ ಕೆಲಸವನ್ನ ಪ್ರತಿಯೊಬ್ಬರು ಯೂಟ್ಯೂಬರ್ಗಳು, ಪ್ರತಿಯೊಬ್ಬರು ಮಾಧ್ಯಮದವರು ಮಾಡುವಂಥದ್ದಾಗ್ಲಿ ಅಂತ ಹೇಳುವಂಥದ್ದನ್ನ ಹೇಳ್ತಾ, ಮುಂದೆ ಇರುವಂತಹ ಸಾಕ್ಷಿಗಳನ್ನ ಬಚಾವು ಮಾಡಿಕೊಳ್ಳುವಂತಹ ದೊಡ್ಡ ಜವಾಬ್ದಾರಿ ನಮ್ಮದೇ ಆಗಿದೆ. ಈಗ ಯೂಟ್ಯೂಬರ್ ಮೇಲೆ ಇವತ್ತು ಹಲ್ಲೆ ಮಾಡ್ತಾರೆ, ನಾಳೆ ಡೆಸ್ಪರೇಷನ್ ಅಲ್ಲಿ ಅವರು ಯಾರ್ಯಾರು ಸಾಕ್ಷಿಗಳು ಅಂತ ಗುರುತಿಸಲ್ಪಟ್ಟಿದ್ದಾರೋ ಅವರ ಮೇಲೆ ಹಲ್ಲೆ, ಅವರ ಮೇಲೆ ಒತ್ತಡ ಅಥವಾ ಅವರ ಬಾಯಿ ಮುಚ್ಚುವಂತ ಕೆಲಸವನ್ನ ಗುಂಪುಗಳನ್ನ ಕಳಿಸಿ ಕಳಿಸಿ ಮಾಡ್ತಾರೆ. ಈ ಗುಂಪುಗಳು ಮೈಸೂರಿಗೂ ಬಂದಿದ್ದಾವೆ, ಈ ಗುಂಪುಗಳು ಬೆಂಗಳೂರಿಗೂ ಬಂದಿದ್ದಾವೆ, ಸಂಧಾನಕ್ಕೂ ಬಂದಿದ್ದಾರೆ, ಥ್ರೆಟ್ಗಳನ್ನ ಕೊಟ್ಟಿದ್ದಾರೆ. ನೀನ್ ಹೇಗೆ ಓಡಾಡ್ತೀಯ, ನೀನ್ ಹೇಗೆ ವಾಕಿಂಗ್ ಹೋಗ್ತೀಯ, ನೀನ್ ಹೇಗೆ ಆಫೀಸ್ಗೆ ಹೋಗ್ತೀಯ, ನಿನ್ ಮಗಳು ಎಲ್ಲಿ ಹೋಗ್ತಿದ್ದಾಳೆ, ನಿನ್ ಹೆಂಡತಿ ಎಲ್ಲಿಗೆ ಹೋಗ್ತಾಳೆ, ಎಲ್ಲವೂ ನಮ್ಗೆ ಗೊತ್ತಿದೆ, ಜೋಪಾನ ಅಂತ ಹೇಳಿದ್ದು ಕೂಡ ಆಗಿದೆ. ನಾಳೆ ಹೇಗೆ ಅಂತ ಗೊತ್ತಿಲ್ಲ, ಆದ್ರೆ ಇವತ್ತಿನ ಮಟ್ಟಕ್ಕೆ ಮಟ್ಟಿಗೆ ನಾವು ನಮ್ಮ ಚಳುವಳಿಯನ್ನ ಇನ್ನಷ್ಟು ಗಟ್ಟಿ ಮಾಡ್ಕೊಂಡು ಹೋಗ್ಬೇಕು. ಇದು ನಾವು ತೆಗೆದುಕೊಳ್ಬೇಕಾದ ಸ್ಪಷ್ಟ ನಿರ್ಧಾರ, ಸ್ಪಷ್ಟ ನಿರ್ಧಾರ. ಮತ್ತೆ ಇಲ್ಲಿ ಒಂದು ಸಣ್ಣ ಒಂದು ಕೆಟ್ಟ ವಾಸನೆ ಬರ್ತಾ ಇರೋದು ನನಗೆ. ಇದು ಒಂದು ಸಾಮೂಹಿಕ ಜವಾಬ್ದಾರಿ ಆಗ್ಬೇಕಾಗಿತ್ತು, ಮತ್ತೆ ಇದೊಂದು ಸಾಮೂಹಿಕ ನಾಯಕತ್ವ ಆಗ್ಬೇಕು ಇಂಥ ಹೋರಾಟಗಳಲ್ಲಿ. ಎಲ್ಲೋ ನಮ್ಮ ವೈಯಕ್ತಿಕ ಹಪಾಹಪಿಕೆಗಳು ಇಡೀ ಒಂದು ಹೋರಾಟಕ್ಕೆ ಮುಳ್ಳಾಗ್ತದೆ ಏನೋ ಅನ್ನುವಂತ ಒಂದು ಸಣ್ಣ ಒಂದು ವಾಸನೆ ನನ್ಗೆ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಯಾರೋ ಒಬ್ರು ಮುಖ್ಯರಾಗುವಂಥದ್ದಕ್ಕೆ ನಾವು ಅವಕಾಶ ಕೊಡಬಾರ್ದು. ಸಾಮೂಹಿಕ ಜವಾಬ್ದಾರಿಯಿಂದ ಕೆಲಸಗಳನ್ನ ಮಾಡ್ತಾ ಒಂದು ಇಡೀ ಸಮೂಹವನ್ನ ಕಾಪಾಡುವಂತ ಕೆಲಸವನ್ನ, ಎಲ್ಲ ಹೋರಾಟಗಾರರನ್ನ ಕಾಪಾಡುವಂಥದ್ದು, ಇರ್ರೆಸ್ಪೆಕ್ಟಿವ್ ಆಫ್ ಬ್ರ್ಯಾಂಡ್. ಅವ್ರು ಕೇಸರಿ ಆದ್ರೂ ಹಾಕೊಂಡಿರ್ಲಿ, ಬಿಳಿ ವಸ್ತ್ರನೇ ಹಾಕೊಂಡಿರ್ಲಿ, ಇಲ್ಲ ಹಸಿರೇ ಹಾಕೊಂಡಿರ್ಲಿ, ರಾಷ್ಟ್ರಧ್ವಜವನ್ನೇ ಹೊತ್ಕೊಂಡಿರ್ಲಿ, ಲೆಫ್ಟಿಸ್ಟ್ ಆದ್ರೂ ಆಗಿರ್ಲಿ, ರೈಟಿಸ್ಟ್ ಆದ್ರೂ ಆಗಿರ್ಲಿ, ಇಲ್ಲಿ ನಾವು ನೋಡ್ತಾ ಇರುವಂತದ್ದು ನೋವನ್ನಷ್ಟೇ. ಮತ್ತೆ ಆ ನೋವಿನ ಕಾರಣಕ್ಕೋಸ್ಕರನೇ ಎಲ್ಲಾ ಸಿದ್ಧಾಂತಗಳು ಇವತ್ತು ಸಮ್ಮಿಲನ ಆಗಿರೋದು. ನಾವು ಅಷ್ಟೇ ನೋಡ್ಬೇಕು ಬಿಟ್ರೆ ಇಲ್ಲಿ ನಮ್ಮದೇ ದೊಡ್ಡದು, ನಾವೇ ರೈಟಿಸ್ಟ್ಗಳು, ನಾವೇ ಲೆಫ್ಟಿಸ್ಟ್ಗಳು, ನಾವು ಮಾಧ್ಯಮದವರು, ನಾವು ಸಂಸ್ಥೆಗಳು, ನಾವು ಸಂಘಟನೆಗಳು. ಹಾಗಾಗಿ ಇಲ್ಲಿ ಒಡೆದು ಆಳುವಂತ ಕೆಲಸಗಳನ್ನು ಕೂಡ ಮಾಡ್ಲಿಕ್ಕೆ ಜನ ಬರುವಂತದ್ದಾಗ್ತದೆ. ಇಂಡಿವಿಜುವಲ್ ಐಡೆಂಟಿಟಿಯನ್ನ ನಾವು ಕಡಿಮೆ ಮಾಡುವಂಥದ್ದು. ಇಲ್ಲಿ ಯಾರು ಮುಖ್ಯರೂ ಅಲ್ಲ, ಯಾರು ಅಮುಖ್ಯರೂ ಅಲ್ಲ. ಒಟ್ಟಾಗಿ ಬಂದಂತಹ ಒಂದು ಸಂದೇಶ ಇದು. ಜನರು ಎಲ್ಲರೂ ಕೂಡ ಅವೇರ್ನೆಸ್ ಅನ್ನ ತಗೊಳ್ತಾ ಇದ್ದಾರೆ. ಇವತ್ತೆಲ್ಲರೂ ಕೂಡ ದಣಿಗಳ ಮುಂದೆ ನ್ಯಾಯವನ್ನ ಕೊಡ್ಲೇಬೇಕು ಅಂತ ನಿಂತ್ಕೊಂಡು ಸಮೂಹ, ಒಂದು ಸಮ್-, ಸಮುದ್ರ ರೀತಿಯಲ್ಲಿ, ಪ್ರವಾಹದ ರೀತಿಯಲ್ಲಿ ಬರ್ತಾ ಇದ್ದಾರೆ. ಎಷ್ಟೇ ನೋಡ್ತಾ ಬನ್ನಿ, ಎಷ್ಟೇ ಸ್ಟೇ ತಂದ್ರು ಕೂಡ ಇವತ್ತು ಯೂಟ್ಯೂಬ್ಗಳು ಒಂದಿದ್ದಿದ್ದು ಹತ್ತಾಗ್ತವೆ, ಹತ್ತಿದ್ದಿದ್ದು ನೂರಾಗ್ತವೆ. ಆ, ಬರೆಯೋರು ಜಾಸ್ತಿ ಆಗ್ತಿದ್ದಾರೆ. ಫೇಸ್ಬುಕ್ ನಲ್ಲಿ ಬರೀತಿದ್ದಾರೆ, ವಾಟ್ಸಪ್ ನಲ್ಲಿ ಕಳಿಸ್ತಾ ಇದ್ದಾರೆ, ಮೆಸೆಂಜರ್ ಅಲ್ಲಿ ಕಳಿಸ್ತಾ ಇದ್ದಾರೆ. ಸರ್ಕಾರ ಮತ್ತೆ ನ್ಯಾಯಾಧೀಶರು ಕೂಡ ಅಧೀರರಾಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಮಾಡದೆ ವಿಧಿ ಇರ್ಲಿಲ್ಲ, ಎಸ್ ಐ ಟಿ ಮಾಡಲೇಬೇಕಾಗಿತ್ತು. ಯಾಕೆ ಅಂತಂದ್ರೆ ಈ ಚಳವಳಿ ಎಲ್ಲೋ ಒಂದ್ ಕಡೆ ಅಂತ್ಯವನ್ನ ಕಾಣ್ಲೇಬೇಕು ಅಂತ ಹೇಳುವಂಥದ್ದು ಅವರಿಗಿದೆ. ಆದ್ರೆ ಉತ್ತಮ ರೀತಿಯಲ್ಲೇ ಕಾಣ್ಬೇಕು ಅಂತ ಹೇಳುವಂತಹ ಆಶಯ ಸರ್ಕಾರಕ್ಕಿಲ್ಲ. ಒಂದ್ ಕಡೆ ಕೊನೆ ಕೊನೆ ಆದ್ರೂ ಸಾಕು ಅಂತ ಹೇಳುವಂಥದ್ದು ಅವ್ರಿಗಿದೆ, ಬಾಯಿ ಮುಚ್ಚಿದ್ರೆ ಸಾಕು ಇವರು ಅಂತ ಹೇಳುವಂಥದ್ದಿದೆ, ಅಥವಾ ಆರೋಪಿಗಳನ್ನ ಬಚಾವು ಮಾಡ್ಲಿಕ್ಕೆ ಬೇರೆ ದಾರಿಗಳೇನಾದ್ರೂ ಹುಡ್ಕೋಣ ಅಂತ ಹೇಳುವಂಥದ್ದು ಕೂಡ ಇದೆ. ಇದರಲ್ಲಿ ಬೇರೆ ಬೇರೆ ರಾಜಕೀಯ ಕಾರಣಗಳು ಕೂಡ ಕಾಣ್ತಾ ಇದ್ದಾವೆ. ಯಾರು ನ್ಯಾಯವನ್ನು ಕೊಡಬೇಕಾಗಿತ್ತೋ ಅವರು ಒಂದು ರೀತಿ ನ-, ನಸು ಗುನ್ನಿಗಳ ಆಟಗಳನ್ನ ಆಡ್ತಾ ಇರುವಂತದ್ದು ಕೂಡ ಇವತ್ತು ಅದು ಏನು ಸಸ್ಪೆನ್ಸ್ ಆಗಿ ಏನು ಉಳಿದಿಲ್ಲ, ಇದು ಓಪನ್ ಸೀಕ್ರೆಟ್ ಆಗಿ ಕಾಣ್ತಾ ಇದೆ. ಯಾರ್ಯಾರ ಬೇಳೆಕಾಳುಗಳು, ಯಾರ್ಯಾರ ಬಿಸ್ನೆಸ್ಗಳು ಬೆಂಗಳೂರಿನಲ್ಲಿ, ಮಂಗಳೂರಿನಲ್ಲಿ ರಾಜಕೀಯವಾಗಿ ನಡೀತಾ ಇದ್ದಾವೆ. ನಮ್ಮನ್ನು ಆಳ್ತಿರುವಂತ ನಮ್ಮ ಜನಸೇವಕರ ಒಂದು ಆ, ಏನು ಕಂಪನಿಗಳು ಇವ್ರುಗಳ ಜೊತೆಯಲ್ಲಿ ಹೇಗೆ ಕೆಲಸಗಳು ಮಾಡ್ತಾ ಇದ್ದಾರೆ, ಮತ್ತೆ ಇವರು ಅವರನ್ನ ಕಾಯ್ಲಿಕ್ಕೋಸ್ಕರ ಏನೆಲ್ಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದು, ಏನೆಲ್ಲ ಸೌಕರ್ಯಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಕೂಡ ತುಂಬಾ ಒಳಗೆ ಆಳಕ್ಕಿಳಿದಂಥವ್ರಿಗೆ ಇದು ಅರ್ಥ ಆಗುವಂತ ವಿಚಾರ. ಹಾಗಾಗಿ ಇವತ್ತು ನಾವು ತಡವಾಗಿ ಆದ್ರೂ ಇಲ್ಲಿಗೆ ಬಂದಿದ್ದೇನೆ, ಯಾಕೆಂದ್ರೆ ಇದು ನನ್ನ ಮನೆ ಸಮಸ್ಯೆ ಅಂತಾನೆ ಅನ್ಕೊಂಡು ನಾನು ಬಂದಿರುವಂಥದ್ದು. ಇಲ್ಲಿ ಎಲ್ಲರಿಗೋಸ್ಕರ ಎಲ್ಲರೂ ನಿಲ್ಲುವಂಥದ್ದು ಆಗ್ಲಿ. ಮತ್ತೆ ಈ ಚಳುವಳಿಗೆ ದಯಮಾಡಿ ಇಲ್ಲಿ ಉಮಾಪತಿ ಅವರು ಇದ್ದೀರಿ, ನೀವೇ ಇದನ್ನ ಇನಿಷಿಯೇಟ್ ಮಾಡ್ತಾ ಇರುವಂಥದ್ದು. ಈಗ ದಿನ ಡಾಟ್ ಕಾಮ್ ಅವರು ಇದಕ್ಕೆ ಈ ಒಂದು ರೀತಿಯಾದಂತಹ ಚಾಲನೆಯನ್ನು ಕೊಡ್ತಾ ಇದ್ದೀರಿ. ಒಂದು ರಾಜ್ಯ ಮಟ್ಟದ ಒಂದು ಸಮಿತಿಯನ್ನ ಮಾಡುವಂತ ಮಾಡುವಂಥದ್ದು ಆಗ್ಲಿ, ಮುಂದಿನ ದಿನಗಳಿಗೆ ಬೇಕಾಗುತ್ತೆ. ಅದರಲ್ಲಿ ಎಲ್ಲ ಪ್ರಾದೇಶಿಕ ಒಂದು ರೆಪ್ರೆಸೆಂಟೇಷನ್ ಇರುವ ಹಾಗೆ ನೋಡ್ಕೊಳ್ತಾ ಎಲ್ಲ ಸಿದ್ಧಾಂತಗಳು ಒಟ್ಟಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗಿಗೆ ಬರುವಂಥದ್ದು, ಸಿದ್ಧಾಂತಗಳನ್ನ ಪಕ್ಕಕ್ಕಿಟ್ಟು ಒಂದು ಮಗುವಿಗಾಗಿ ತೀರಿ ಹೋದ ಅಷ್ಟೂ ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ ನಾವು ಯಾವ ರೀತಿಯಾಗಿ ಕಾನೂನುಬದ್ಧವಾದಂತಹ ಹೆಜ್ಜೆಗಳನ್ನ ಇಡಬಹುದು. ಯಾಕೆಂತಂದ್ರೆ ಎರಡ್ ಮೂರು ಬಾರಿ ನಾನು ಕಾನೂನು ಹೆಜ್ಜೆಗಳನ್ನ ಇಟ್ಟು ಅದು ನಿಷ್ಫಲ ಆಗುವಂಥದ್ದು ನಮ್ಮೊಳಗೇನೆ ನಡೆದಿರೋದ್ರ ಬಗ್ಗೆ ನನಗೆ ವಿಷಾದ ಇದೆ. ಕಾನೂನಿಂದ ಮಾತ್ರ ನಾವು ಏನಾದ್ರೂ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ, ಇಲ್ದಿದ್ರೆ ಅರಾಜಕತೆ ಮೂಡ್ಬಿಡುತ್ತೆ, ಜನ ಅನಾವಶ್ಯಕವಾಗಿ ಹೊಡೆದಾಡ್ಕೊಳ್ತಾರೆ, ರಕ್ತ ರಕ್ತದಿಂದ ನಾವು ಏನನ್ನೂ ಕೂಡ ಪಡಿಲಿಕ್ಕಾಗಲ್ಲ, ಮತ್ತಷ್ಟು ಈರ್ಷೆ, ಮತ್ತಷ್ಟು ಅಶಾಂತಿ, ಮತ್ತಷ್ಟು ಗಲಭೆ ನಡೆಯುತ್ತೆ. ಮತ್ತೊಂದು ದಿನ ನಮ್ಗೆ ಯಾಕಪ್ಪ ಇದು ಅಂತ ಹೇಳಿ ವಾಪಸ್ ಮನೆಗೆ ತೆರಳುವಂಥದ್ದಾಗ್ಬಿಡುತ್ತೆ. ಕಾನೂನು ಬ್ಯೂಟಿಫುಲ್ ಆಗಿ ನಾವು ಹ್ಯಾಂಡಲ್ ಮಾಡ್ಬೋದು. ಅದಕ್ಕೆ ಕಾನೂನಿನ ತಜ್ಞರ ಒಂದು ಸಮಿತಿಯನ್ನು ಇಟ್ಕೊಳ್ತಾ ಒಂದು ಕಾನೂನಿನ ಜೊತೆಯಲ್ಲಿ ಹೋರಾಟ ಮಾಡುವಂಥದ್ದು, ಕಾನೂನಾತ್ಮಕವಾಗಿ ಮಾತನಾಡುವಂಥದ್ದು ಮಾಡಿದಾಗ ಖಂಡಿತವಾಗ್ಲೂ ಬಹಳ ದೊಡ್ಡ ಒಂದು ಕನಸು ಇದು ಸೌಜನ್ಯಳಿಗೆ. ಕನಿಷ್ಠ ಈ ಹದಿನಾಲ್ಕು ವರ್ಷಗಳ ನಂತರ ಆದ್ರೂ ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತ ನಾನು ಆಗಾಗ ಹೇಳ್ತಾ ಇದ್ದೀನಿ, ಅದು ನಡೀತಾ ಇದೆ. ಅದಕ್ಕೆ ಒಂದು ಪುಷ್ಟಿ ಕೊಡುವಂತ ಕೆಲಸ ಆಗ್ಲಿ. ಆ ಭೀಮನಂತವ್ರಿಗೆ, ಭೀಮನಂತ ನೂರಾರು ಜನ ಸಾಕ್ಷಿಗಳಿಗೆ ಒಂದು ಪ್ರೊಟೆಕ್ಷನ್ ಕೊಡುವಂಥದ್ದು, ಎಲ್ಲ ರೀತಿಯ ಪ್ರೊಟೆಕ್ಷನ್ಗೆ ನಾವು ಆಗ್ರಹಿಸುವಂಥದ್ದು ಮಾಡ್ತಾ ಬೆಂಗಳೂರಿನಲ್ಲಿರುವಂತಹ ತಪ್ಪು ತಿಳ್ಕೊಬಾರ್ದು, ಬೆಂಗಳೂರಿನಲ್ಲಿರೋರಿಗೆ ಬಹಳಷ್ಟು ಅನುಕೂಲಗಳಿದ್ದಾವೆ. ನೀವು ನಮ್ಮ ಪರವಾಗಿ ಒಂದಿಷ್ಟು ಕೆಲಸಗಳನ್ನ ಮಾಡಿ ನಾವು ನಿಮ್ಮ ಜೊತೆಯಲ್ಲಿ ನಿಲ್ತೇವೆ. ನಮಗೆ ಅನುಕೂಲಗಳು ಕಡಿಮೆ, ಮೈಸೂರಿನಲ್ಲಿ ತುಂಬಾ ಅನುಕೂಲಗಳು ಕಡಿಮೆ, ಮಂಗಳೂರಿನಲ್ಲೂ ಕೂಡ ಇನ್ನೂ ಸ್ವಲ್ಪ ಕಡಿಮೆ ಇರ್ಬೋದು. ಬೆಂಗಳೂರು ರಾಜಧಾನಿ ಆಗಿರೋದ್ರಿಂದ ಒಂದಿಷ್ಟು ಒಳ್ಳೆಯ ಯಾರು ಕಾನೂನು ತಜ್ಞರಿದ್ದಾರೆ, ಒಳ್ಳೆ ಒಳ್ಳೆಯ ವಕೀಲರುಗಳಿದ್ದಾರೆ, ಹಿರಿಯ ನ್ಯಾಯಾಧೀಶರುಗಳು, ನೀವು ವಿಶ್ರಾಂತ ನ್ಯಾಯಾಧೀಶರಿದ್ದಾರೆ. ಅವ್ರನ್ನೆಲ್ಲರನ್ನೂ ಸೇರಿಸಿ ನಾವು ಆದಷ್ಟು ಜೊತೆಗೂಡ್ತಾ ಬರ್ತೀವಿ, ಜೊತೆಯಲ್ಲಿ ಇರ್ತೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.